ನಾಗಮಂಗಲ ತಾಲೂಕಿನ ದೊಡ್ಡಬಾಲ ಗ್ರಾಮ ದೇವರು ಹುಚ್ಚಪ್ಪ ಸ್ವಾಮಿ ಮತ್ತು ಹದಿನಾಲ್ಕು ಕೂಟದ ದೇವರುಗಳ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಕೃಷಿ ಸಚಿವ ಚೆಲುವರಾಯಸ್ವಾಮಿ ನಾಳೆ ಮಂಗಳವಾರ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದು, ಸುತ್ತಮುತ್ತಲ ಗ್ರಾಮಸ್ಥರು ವಿಜೃಂಭಣೆಯಿಂದ ಸಿಎಂ ಸಿದ್ದು ಸ್ವಾಗತಕ್ಕೆ ಸಜ್ಜಾಗಿ ಗ್ರಾಮವನ್ನೇ ಸಿಂಗರಿಸಿಕೊಂಡಿದ್ದಾರೆ. ಹಬ್ಬದ ಪ್ರಯುಕ್ತ ಮುಖ್ಯ ರಸ್ತೆಗಳಲ್ಲಿ ಪೋಸ್ಟರ್ಗಳು ರಾರಾಜಿಸುತ್ತಿದ್ದವು. ಇದನ್ನ ಸಹಿಸದ ಕೆಲವು ಕಿಡಿಗೇಡಿಗಳು ನರಗಲು ಗ್ರಾಮದ ಗೇಟ್ನಿಂದ ಶಿವನಹಳ್ಳಿ ಗ್ರಾಮದ ವರೆಗೆ ಸ್ವಾಗತ ಕೋರಿ ಅಳವಡಿಸಿದ್ದ ಪೋಸ್ಟರ್ಗಳನ್ನು ವಿರೂಪಗೊಳಿಸಿರುವ ಘಟನೆಯಿಂದ ನೂರಾರು ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಸಿಟ್ಟಾಗಿ ಮಾಯಿಗೋನಹಳ್ಳಿ ಗೇಟ್ ಬಳಿ ಜಮಾಯಿಸಿದ್ದು, ಬಿಗುವಿನ ವಾತಾವರಣ ಉಂಟಾಗಿದೆ.
ಇವತ್ತು ಇವತ್ತು ಯಾರು ಮಾಡಿದಾರೆ ಕನ್ಫರ್ಮ್ ಮಾಡಿ, ಜನ ಗೊತ್ತಿದ್ದಾರೆ. ಈಗ ಇವತ್ತೇ ಮಾಡ್ಬೇಕು, ನಾಳೆ ಮಾಡಿ ನಾಡಿದ್ದು ಆಗಲ್ಲ. ಈಗ ಅದಕ್ಕಾಗೇನೆ ಇವತ್ತೇ ಮಾಡಿ ರೆಡಿ ಮಾಡ್ಕೊಡ್ಬೇಕು ನಮ್ಗೆ ಸಾಹೇಬ್ರೆ. ಹಾ, ಇವತ್ತೇ ಆಗ್ಬೇಕು ಸಾಹೇಬ್ರೆ, ಯಾವ್ದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಇದು. ಹಾ, ಬಿಡೋ ಮಾತೇ ಇಲ್ಲ. ಯಾರೇ ಆಗಿರ್ಲಿ, ನಾನ್ ತಪ್ಪು ಮಾಡ್ತಾ ನನ್ನ ಹಾಕಿ, ಇನ್ನೊಬ್ರು ತಪ್ಪು ಮಾಡ್ತಾ ಹಾಕ್ಲಿ. ಹಾ, ಸ್ಟೆಪ್ ತಗೊಳ್ಳೇಬೇಕು ಇವತ್ತು. ಎರಡ್ ದಿನ ಟೈಮ್ ಬೇಡ, ಮೂರ್ ದಿನ ಟೈಮ್ ಬೇಡ, ಇವತ್ತೇ ಮಾಡಿ ಸಾಹೇಬ್ರೆ.
ಅವಲ ಗ್ರಾಮದ ಹುಚ್ಚಪ್ಪ ಸ್ವಾಮಿಯ ದೇವರ ಮೂವತ್ತೊಂಬತ್ತನೇ ವರ್ಷದ ಉತ್ಸವದ ಪ್ರಯುಕ್ತವಾಗಿ ಈ ಗ- ಮಾಯಗೋನಹಳ್ಳಿ ಸರ್ಕಲ್ ಗ್ರಾಮದಿಂದ ಆ, ವೈಯಕ್ತಿಕವಾಗಿ ಸಿ- ಮಾನ್ಯ ಮುಖ್ಯಮಂತ್ರಿಗಳ ಮುಖದ ಮ- ಮ- ನ್ಯಾರದಕ್ಕೆ ಭಾವಚಿತ್ರಕ್ಕೆ ಬ್ಲೇಡಿನಲ್ಲಿ ಕುಯ್ದಿದ್ದಾರೆ. ಅದು ಯಾರು ಅಂತ ಇಲ್ಲಿವರೆಗೂ ಗೊತ್ತಾಗಿಲ್ಲ. ನಾವು ಸೂಕ್ತ ಕ್ರಮ ತೆಗೆದುಕೊಳ್ಳಿ ಅಂತ ಪೊಲೀಸರೆಲ್ಲ ಕರೆಸಿ ವಿಚಾರಣೆಯನ್ನು ಒಳಗೆ ಒಳಪಡಿಸಬೇಕು ಅಂತ ಕಡಾಖಂಡಿತವಾಗಿ ಮನವಿ ಮಾಡ್ಕೊತಾ ಇದ್ದೀವಿ. ಈ ರೀತಿ ಈ ಸರ್ಕಲ್ ಅಲ್ಲಿ ಯಾವತ್ತು ಆಗದೆ ಇರೋ ಕೆಲಸ ಇವತ್ತು ಮಾಡಿದ್ದಾರೆ. ವೈಯಕ್ತಿಕವಾಗಿ ಮಾಡಿರೋ ದೆಸೆಯಿಂದ ಇದರ ಸೂಕ್ತ ಕ್ರಮ ಕ- ತೆಗೆದುಕೊಳ್ಬೇಕು. ಅದು ಕಡಿಯ ಖಂಡಿತಾಗಿ ಇವತ್ತೇ ಕ- ಕ್ರಮ ತೆಗೆದುಕೊಳ್ಬೇಕು ಅಂತ.
ತಡರಾತ್ರಿ ಕಿಡಿಗೇಡಿಗಳ ಈ ಕೃತ್ಯದಿಂದ ಅಸಮಾಧಾನಗೊಂಡ ಅಭಿಮಾನಿಗಳು ಆಕ್ರೋಶಗೊಂಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಬಿಂಡಿಗನವಿಲೆ ಪೊಲೀಸ್ ಠಾಣೆಯ ಅಧಿಕಾರಿಗಳು ವಾತಾವರಣವನ್ನು ತಿಳಿಗೊಳಿಸಿದರು. ಈ ಸಂಬಂಧ ಸ್ಥಳೀಯರು ಬಿಂಡಿಗಿನವಿಲೆ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿ ಈ ಕೃತ್ಯ ನಡೆಸಿರುವ ವ್ಯಕ್ತಿಗಳ ವಿರುದ್ಧ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದ್ದಾರೆ.